ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, Dharmasthala ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಇತ್ತೀಚಿನ ಒಂದು ಡೆವಲಪ್ಮೆಂಟ್ ಅನ್ನ ನೀವೆಲ್ಲರೂ ಕೂಡ ಗಮನಿಸಿದ್ರಿ. ಬೆಳ್ತಂಗಡಿ ಕೋರ್ಟ್ಗೆ SIT ಅಧಿಕಾರಿಗಳು ಸ್ಟೇಟಸ್ ರಿಪೋರ್ಟ್ ಅಥವಾ ಕಂಪ್ಲೇಂಟ್ ರಿಪೋರ್ಟ್ ಅನ್ನ ಸಲ್ಲಿಕೆ ಮಾಡಿದ್ರು. ಅದು ಚಾರ್ಜ್ ಶೀಟ್ ಅಲ್ಲ, ಅಂದ್ರೆ ಯಾರ ಮೇಲೂ ಕೂಡ ದೋಷಾರೋಪವನ್ನು ಹೊರಿಸಿ ಪಟ್ಟಿಯನ್ನ ಸಲ್ಲಿಕೆ ಮಾಡಿಲ್ಲ. ಇಲ್ಲಿಯವರೆಗೆ ಏನೇನಾಯ್ತು ತನಿಖೆಯಲ್ಲಿ, ಏನೇನ್ ಮಾಡಿದ್ವಿ, ಯಾರ್ಯಾರಿಗೆ ನೋಟಿಸ್ ಅನ್ನ ಕೊಟ್ಟಿದ್ವಿ, ಯಾರ್ಯಾರ ಹೇಳಿಕೆಯನ್ನ ದಾಖಲಿಸಿಕೊಂಡಿದ್ವಿ, ಒಟ್ಟಾರೆಯಾಗಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿಯವರೆಗೆ ಆಗಿರುವಂತಹ ತನಿಖೆಗೆ ಸಂಬಂಧಪಟ್ಟ ಹಾಗೆ ಒಂದು ವಿಸ್ತೃತವಾದಂತಹ ವರದಿಯನ್ನ ಕೋರ್ಟ್ಗೆ ಸಲ್ಲಿಕೆ ಮಾಡಲಾಗಿತ್ತು. ಹೆಚ್ಚು ಕಡಿಮೆ 4000 ಪುಟಗಳ ವರದಿ. ಆ ವರದಿಯಲ್ಲಿ ಏನಿದೆ, ಕೋರ್ಟ್ ಸೂಚನೆ ಕೊಟ್ಟಿತ್ತು ಗೌಪ್ಯವಾಗಿರಬೇಕು ಅಂತೇಳಿ. ಹೀಗಾಗಿ ಅದರಲ್ಲಿ ಏನಿದೆ ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಸದ್ಯದವರೆಗೆ ಅದು ಸೋರಿಕೆ ಆಗಿಲ್ಲ, ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಇದು ಒಂದು ಆದಂತಹ ಡೆವಲಪ್ಮೆಂಟ್. ಅದರ ನಡುವೆ ಇದೀಗ ಮತ್ತೊಂದು ಪ್ರಮುಖ ಬೆಳವಣಿಗೆ ಆಗಿದೆ. chinnayya ಈ ಪ್ರಕರಣದಲ್ಲಿ ಸಾಕ್ಷಿ ದೂರುದಾರನಾಗಿ ಆತನ ಎಂಟ್ರಿ ಆಗಿತ್ತು. ಕೋರ್ಟ್ನಲ್ಲಿ 183 ಸ್ಟೇಟ್ಮೆಂಟ್ ಅನ್ನು ಕೂಡ ಆತ ದಾಖಲಿಸಿದ್ದ. ಅದಾದ ಬಳಿಕ ಏನೇನು ಬೆಳವಣಿಗೆ ಆಗಿತ್ತು ನೀವೆಲ್ಲರೂ ಕೂಡ ಗಮನಿಸಿದ್ರಿ. ಅಂತಿಮವಾಗಿ ಆಗಸ್ಟ್ 23ನೇ ತಾರೀಕು ಸುದೀರ್ಘವಾದಂತಹ ವಿಚಾರಣೆಗೆ ಒಳಪಡಿಸಿ ಆತನನ್ನ ಬಂಧಿಸಲಾಗಿತ್ತು. ಅಂತಿಮವಾಗಿ ಶಿವಮೊಗ್ಗ ಜೈಲಿಗೆ ಆತನನ್ನ ಕಳುಹಿಸಿಕೊಡಲಾಗಿತ್ತು. ಆತನ ಬಂಧನಕ್ಕೆ ಪ್ರಮುಖವಾಗಿ ಕೊಟ್ಟಂತ ಕಾರಣ ಅಂದ್ರೆ, ಒಂದು, ಆತ ತಂದಂತ ಬುರುಡೆಗೆ ಸಂಬಂಧಪಟ್ಟ ಹಾಗೆ ಸುಳ್ಳು ಹೇಳ್ತಾ ಇದ್ದಾನೆ ಅಂತ, ಮತ್ತೊಂದು ಆತ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಉಲ್ಟಾ ಹೊಡೆದ ಎನ್ನುವಂತ ಕಾರಣಗಳನ್ನು ಕೊಟ್ಟು ಆತನನ್ನ ಬಂಧಿಸಲಾಗಿತ್ತು. ಆತ ಸುದೀರ್ಘ ಅವಧಿಯವರೆಗೆ ಜೈಲಿನಲ್ಲೇ ಇದ್ದ. ಹೆಚ್ಚು ಕಡಿಮೆ 3 ತಿಂಗಳು ಆತ ಜೈಲಿನಲ್ಲಿ ಇದ್ದ. ಆತನ ಪರವಾಗಿ ಬಂದಿದ್ದಂತ ವಕೀಲರು ಕೂಡ ಆತ ಉಲ್ಟಾ ಹೊಡಿತಾ ಇದ್ದ ಹಾಗೆ ಈ ಪ್ರಕರಣದಿಂದ ಹಿಂದೆ ಸರಿದಿದ್ರು. ಹೀಗಾಗಿ ಆತನ ಪರವಾಗಿ ಯಾರು ವಕೀಲರು ಕೂಡ ಇರಲಿಲ್ಲ. ಅಂತಿಮವಾಗಿ ಕಾನೂನು ಸೇವಾ ಪ್ರಾಧಿಕಾರದ ವಕೀಲರನ್ನ ಆತನಿಗೆ ಕೊಡಲಾಗಿತ್ತು. ಯಾವಾಗ SIT ಅಧಿಕಾರಿಗಳು ರಿಪೋರ್ಟ್ ಅನ್ನ ಸಲ್ಲಿಕೆ ಮಾಡಿದ್ರು, ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಹಂತದ ತನಿಖೆ ಆಯಿತು. ಈಗ ಆತನಿಗೆ ಜಾಮೀನು ಸಿಕ್ಕಿದೆ. ಬರೀ ಜಾಮೀನು ಸಿಗೋದು ಮಾತ್ರ ಅಲ್ಲ, ಜಾಮೀನು ಸಂದರ್ಭದಲ್ಲಿ ಒಂದಷ್ಟು ಷರತ್ತುಗಳನ್ನು ಕೂಡ ವಿಧಿಸಲಾಗಿದೆ. ಅದೇನೇನು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಹಳ ಪ್ರಮುಖವಾದಂತಹ ವಿಚಾರ ಇದು. ಮಂಗಳೂರಿನ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ 1 ಲಕ್ಷ ಬಾಂಡ್ ಮತ್ತು ಇಬ್ಬರು ಶ್ಯೂರಿಟಿಗಳ ಜೊತೆಗೆ ಆತನಿಗೆ ಜಾಮೀನನ್ನು ಮಂಜೂರು ಮಾಡಿದೆ. ಅಂದ್ರೆ ಆತ ಈಗ ಜೈಲಿನಿಂದ ಬಿಡುಗಡೆ ಆಗಬೇಕು ಅಂತಾದ್ರೆ 1 ಲಕ್ಷ ಬಾಂಡ್ ಜೊತೆಗೆ ಇಬ್ಬರು ಶ್ಯೂರಿಟಿಗಳ ಅವಶ್ಯಕತೆ ಇರುತ್ತೆ. ಅದು ಏನಾಗುತ್ತೆ ಅನ್ನೋದನ್ನು ಕಾದು ನೋಡೋಣ. ಯಾರು ಆತನಿಗೆ 1 ಲಕ್ಷ ಬಾಂಡನ್ನು ಕೊಡ್ತಾರೆ, ಇಬ್ಬರು ಶ್ಯೂರಿಟಿಗಳಾಗಿ ಯಾರು ಬರ್ತಾರೆ, ಏನ್ ಕತೆ, ಅದನ್ನು ಗಮನಿಸಬೇಕಾಗತ್ತೆ. ಅದರ ಜೊತೆಗೆ ಒಂದಷ್ಟು ಷರತ್ತುಗಳನ್ನ ವಿಧಿಸಲಾಗಿದೆ. ಅದು ಈಗ ಗಮನ ಸೆಳೀತಾ ಇದೆ. ಅದರಲ್ಲಿ ಪ್ರಮುಖವಾದದ್ದು ಅಂದ್ರೆ ಮಾಧ್ಯಮಗಳ ಜೊತೆಗೆ ಮಾತನಾಡದಂತೆ ಸೂಚನೆಯನ್ನ ಕೊಡಲಾಗಿದೆ. ಅದು ಪತ್ರಿಕೆ ಆಗಿರಬಹುದು ಅಥವಾ ಯೂಟ್ಯೂಬ್ಗಳಾಗಿರಬಹುದು ಅಥವಾ TV ವಾಹಿನಿಗಳಾಗಿರಬಹುದು, ಎಲ್ಲೂ ಕೂಡ ಮಾತನಾಡುವಂತಿಲ್ಲ. ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಸಂದರ್ಶನವನ್ನು ಕೂಡ ಕೊಡುವಂತಿಲ್ಲ. ಹಾಗೇನಾದ್ರೂ ಮಾಡಿದ್ದು ಹೌದು ಅಂತ ಆದ್ರೆ ಆತನ ಬೇಲ್ ಕ್ಯಾನ್ಸಲ್ ಆಗುತ್ತೆ ಎನ್ನುವ ರೀತಿಯಲ್ಲಿ ಷರತ್ತನ್ನು ವಿಧಿಸಲಾಗಿದೆ.
ಯಾವ ಕಾರಣಕ್ಕಾಗಿ ಷರತ್ತು ಎನ್ನುವಂಥ ಒಂದಷ್ಟು ಚರ್ಚೆಯೂ ಕೂಡ ನಡೀತಾ ಇದೆ. ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಚಿನ್ನಯ್ಯನ ಇಬ್ಬರು ಪತ್ನಿಯರು ಬೇರೆ ಬೇರೆ ಕಡೆಗಳಲ್ಲಿ ಮಾತಾಡ್ತಿದ್ದಾರೆ. chinnayya ಸಹೋದರಿ ಕೂಡ ಬೇರೆ ಬೇರೆ ಕಡೆಗಳಲ್ಲಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡ್ತಿದ್ದಾರೆ. chinnayya ಈ ಹಿಂದೆ ಮಾಧ್ಯಮಗಳಿಗೆ ಸಂದರ್ಶನವನ್ನ ಕೊಟ್ಟಿದ್ದ, ಜೊತೆಗೆ ಆತ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಯಲ್ಲಿ ಮಾತನಾಡಿದಂಥ ವಿಡಿಯೋಗಳೆಲ್ಲವೂ ಕೂಡ ವೈರಲ್ ಆಗಿತ್ತು. ಅಂತಿಮವಾಗಿ ಈಗ ಮಾತನಾಡದಂತೆ ಸೂಚನೆಯನ್ನು ಕೊಡಲಾಗಿದೆ. ಈ ಸಂದರ್ಭದಲ್ಲಿ ಆತ ಏನು ಮಾತಾಡಬಹುದು ಎನ್ನುವಂಥ ಕುತೂಹಲ ಎಲ್ರಿಗೂ ಕೂಡ ಇತ್ತು. ಆದರೆ ಆತನ ಮಾತು ಪ್ರಕರಣದಲ್ಲಿ ಸಾಕಷ್ಟು ಪರಿಣಾಮ ಬೀರುತ್ತೆ ಎನ್ನುವ ಕಾರಣಕ್ಕಾಗಿ ಕೋರ್ಟ್ ಈ ರೀತಿಯಾಗಿ ಸೂಚನೆ ಕೊಟ್ಟಿರುವಂತ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ಮಾಧ್ಯಮಗಳ ಜೊತೆ ಮಾತನಾಡುವಂತಿಲ್ಲ. ಇನ್ನುಳಿದಂತೆ ಮುಂದೆ ಈ ರೀತಿಯ ಅಪರಾಧಕ್ಕೆ ಕೈ ಹಾಕಬಾರದು, ವಿಚಾರಣೆಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಓಡಿ ಹೋಗುವುದು, ಸ್ಥಳ ಬಿಟ್ಟು ಮರೆ ಮಾಡಿಕೊಳ್ಳುವುದು ಮಾಡಬಾರ್ದು. ಪ್ರಾಸಿಕ್ಯೂಷನ್ ವಿಟ್ನೆಸ್ ಮೇಲೆ ಯಾವುದೇ ರೀತಿ ಪ್ರಭಾವ ಬೀರುವ ಹಾಗಿಲ್ಲ. ಕೇಸಿಗೆ ಸಂಬಂಧಪಟ್ಟಂತ ದಾಖಲೆ ಅಥವಾ ಪುರಾವೆಗಳನ್ನು ಅಳಿಸುವ ಹಾಗಿಲ್ಲ. ಐಒ ಕರೆ ಮಾಡಿದಾಗ ವಿಚಾರಣೆಗೆ ಹಾಜರಾಗಬೇಕು, ತನಿಖೆಗೆ ತೊಂದರೆ ಕೊಡಬಾರ್ದು. ಕೋರ್ಟ್ ದಿನಾಂಕಗಳಿಗೆ ತಪ್ಪದೆ ಹಾಜರಾಗಬೇಕು. chinnayya ಹಾಗೂ ಜಾಮೀನುದಾರರು ಕೂಡ ಆಧಾರ್, ಮತದಾರರ ಗುರುತಿನ ಚೀಟಿಯ ಪುರಾವೆಯನ್ನ ಕೊಡಬೇಕು. ವಿಳಾಸದಲ್ಲಿ ಬದಲಾವಣೆ ತಂದರೆ ಅದನ್ನು ಕೋರ್ಟ್ಗೆ ಗಮನಕ್ಕೆ ತರಬೇಕು. ಮೊಬೈಲ್ ನಂಬರ್, ವಾಟ್ಸಪ್, ಇಮೇಲ್ ಮಾಹಿತಿಯನ್ನ ಕೊಡಬೇಕು. ಕೋರ್ಟ್ ಜುರಿಡಿಕ್ಷನ್ ಇಂದ ಹೊರಗೆ ಹೋಗಬಾರದು. ಬೇಲ್ ಮೇಲೆ ಬಿಡುಗಡೆ ಆದ ನಂತರ ಬದಲಿ ದಿನಗಳಲ್ಲಿ ಪೊಲೀಸ್ ಠಾಣೆಗೆ ಹಾಜರಾಗಬೇಕು ಎನ್ನುವ ರೀತಿಯಲ್ಲೂ ಕೂಡ ಇದೀಗ ಖಡಕ್ಕಾದಂಥ ಒಂದಷ್ಟು ಷರತ್ತುಗಳನ್ನು ವಿಧಿಸಲಾಗಿದೆ. ಈಗ ಸಹಜವಾಗಿ ಕುತೂಹಲ ಮೂಡ್ತಾ ಇದೆ, ಪ್ರಕರಣ ಇನ್ನು ಯಾವ್ಯಾವ ದಿಕ್ಕಿನಲ್ಲಿ ಸಾಗುತ್ತೆ, ಏನ್ ಕತೆ ಎನ್ನುವಂಥ ರೀತಿಯಲ್ಲಿ ಚರ್ಚೆ ಆಗ್ತಾ ಇದ್ದಿದ್ದು. soujanya ಪರ ಹೋರಾಟಗಾರರು ಕೆಲವೇ ದಿನಗಳಲ್ಲಿ ಅರೆಸ್ಟ್ ಆಗ್ತಾರೆ, ಇವತ್ತು ಅಥವಾ ನಾಳೆ ಎನ್ನುವ ರೀತಿಯಲ್ಲಿ ಚರ್ಚೆ ಆಗ್ತಿತ್ತು. ಆದರೆ ಆ ಚರ್ಚೆಯ ನಡುವೆ ಪ್ರಮುಖ ಆರೋಪಿ ಅಂತ ಗುರುತಿಸಲಾಗಿದ್ದಂತ ಚಿನ್ನಯ್ಯನೇ ಇದೀಗ ಜಾಮೀನಿನ ಮೇಲೆ ಬಿಡುಗಡೆಗೊಂಡಿದ್ದಾನೆ. ಇದರ ನಡುವೆ ಒಂದು ಪ್ರಶ್ನೆಗೆ ಈ ಕ್ಷಣಕ್ಕೂ ಕೂಡ ಉತ್ತರ ಸಿಗ್ತಾ ಇಲ್ಲ. ಈ chinnayya ಆರಂಭದಲ್ಲಿ ಬಂದಾದ ಬಳಿಕ ಸ್ವತಃ ಆತ ಕೋರ್ಟ್ಗೆ ಹೋಗ್ತಾನೆ, 183 ಸ್ಟೇಟ್ಮೆಂಟ್ ಅನ್ನು ಕೂಡ ದಾಖಲಿಸ್ತಾನೆ. ಅದಕ್ಕೂ ಮುನ್ನ ಪೊಲೀಸ್ ಠಾಣೆಯಲ್ಲಿ ದೂರನ್ನು ಕೂಡ ದಾಖಲಿಸಿದ್ದ, ಒಂದಷ್ಟು ಜಾಗಗಳನ್ನು ಕೂಡ ಆತ ತೋರಿಸಿದ್ದ. ಅದರ ನಡುವೆ ಇತ್ತೀಚೆಗೆ ನೀವು ಗಮನಿಸಿದ್ರಿ, ಮಹೇಶ್ ಶೆಟ್ಟಿ ತಿಮರೋಡಿ ಜೊತೆಗೆ ಮಾತನಾಡುವಂತಹ ಆತನ ಒಂದಷ್ಟು ವಿಡಿಯೋಗಳು ಕೂಡ ವೈರಲ್ ಆಗಿತ್ತು. ಆ ವಿಡಿಯೋವನ್ನು ಗಮನಿಸ್ತಾ ಇದ್ರೆ ಯಾರೋ ಫೋರ್ಸ್ ಮಾಡಿ ಆತನಿಂದ ಸ್ಟೇಟ್ಮೆಂಟ್ ಕೊಡಿಸ್ತಿದ್ದಾರೆ ಅಂತ ಎಲ್ಲೂ ಕೂಡ ಅನಿಸ್ತಾ ಇರಲಿಲ್ಲ. ಆತ ತುಂಬಾ ನ್ಯಾಚುರಲ್ ಆಗಿ ಮಾತನಾಡ್ತಿದ್ದ ರೀತಿಯಲ್ಲಿ ಕಾಣಿಸ್ತಾ ಇತ್ತು. ಇಷ್ಟೆಲ್ಲ ಮಾಡಿದಂಥ chinnayya ಇದ್ದಕ್ಕಿದ್ದ ಹಾಗೆ ಉಲ್ಟಾ ಹೊಡೆದಿದ್ದು ಯಾಕೆ ಎನ್ನುವಂಥ ಪ್ರಶ್ನೆಗೆ ಈ ಕ್ಷಣಕ್ಕೂ ಕೂಡ ಉತ್ತರ ಸಿಕ್ಕಿಲ್ಲ. ನಡುವೆ ಏನಾದರೂ ಆಯ್ತಾ, ಅಥವಾ chinnayya ಆರಂಭದಿಂದ ಬಂದಿದ್ದೇ ಆತ ಸುಳ್ಳು ಹೇಳ್ಕೊಂಡ, ಆತ soujanya ಪರ ಹೋರಾಟಗಾರರ ದಿಕ್ಕು ತಪ್ಪಿಸಿದ್ನ, ಅಥವಾ ಈಗೆಲ್ಲ ಆರೋಪಗಳು ಕೇಳಿ ಬರ್ತಿರುವ ರೀತಿಯಲ್ಲಿ ಒಂದು ಗ್ಯಾಂಗ್ಗೆ ಸೇರ್ಕೊಂಡು ಏನಾದರೂ ಈ ರೀತಿಯಾಗಿ ಸಂಚು ರೂಪಿಸ್ತಾ, ಎಲ್ಲ ಪ್ರಶ್ನೆಗಳು ಸಹಜವಾಗಿಯೇ ಇದೆ. ಈ ಪ್ರಶ್ನೆಗಳಿಗೆ ಈ ಕ್ಷಣಕ್ಕೂ ಕೂಡ ಉತ್ತರ ಸಿಗ್ತಾ ಇಲ್ಲ. ಇತ್ತೀಚೆಗೆ soujanya ಪರ ಹೋರಾಟಗಾರರು ಆರೋಪವನ್ನು ಮಾಡ್ತಾ ಇದ್ರು, ಪ್ರಮುಖವಾಗಿ ಜಯಂತ್ ಟಿ ಅವರೆಲ್ಲರೂ ಕೂಡ ಚಿನ್ನಯ್ಯನಿಗೆ ಹಲ್ಲೆ ಮಾಡಲಾಗಿದೆ, ಚಿನ್ನಯ್ಯಗೆ SIT ಅಧಿಕಾರಿಗಳು ಹೊಡೆದಿದ್ದಾರೆ ಎನ್ನುವಂಥ ರೀತಿಯಲ್ಲಿ. ಆ ಕಾರಣಕ್ಕಾಗಿ ಏನಾದರೂ chinnayya ಉಲ್ಟಾ ಹೊಡೆದ್ನ? ಎಲ್ಲ ಪ್ರಶ್ನೆಗಳಿಗೆ ಈ ಕ್ಷಣಕ್ಕೂ ಕೂಡ ಉತ್ತರ ಇಲ್ಲ. ಈಗ ಪ್ರಮುಖವಾಗಿ ಗೊತ್ತಾಗಬೇಕಾಗಿದ್ದು ಅದೇ. ಈಗೇನಾದ್ರೂ ಮಾಧ್ಯಮಗಳ ಜೊತೆಗೆ ಆತ ಮಾತನಾಡಬಹುದು ಅಂತಾಗಿದ್ರೆ ಆತ ಆ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಿದ್ನೋ ಏನೋ ಗೊತ್ತಿಲ್ಲ, ಆದರೆ ಈಗ ಮಾತನಾಡುವಂತೆಯೂ ಕೂಡ ಇಲ್ಲ. ಹೀಗಾಗಿ ಆ ಪ್ರಶ್ನೆಗಳಿಗೆ ಯಾವ ರೂಪದಲ್ಲಿ ಉತ್ತರ ಸಿಗುತ್ತೋ ಗೊತ್ತಿಲ್ಲ. ಇದೇ ಸಹಜವಾಗಿ ಇಡೀ ರಾಜ್ಯದಲ್ಲೂ ಕೂಡ ಇರುವಂತಹ ಕುತೂಹಲ. ಅಷ್ಟರ ಮಟ್ಟಿಗೆ ಇಡೀ ರಾಷ್ಟ್ರಾದ್ಯಂತ ಸಂಚಲನವನ್ನು ಮೂಡಿಸಿದಂತಹ ಪ್ರಕರಣ. ಆದರೆ ಇದ್ದಕ್ಕಿದ್ದ ಹಾಗೆ ಉಲ್ಟಾ ಹೊಡೆದು ಆತನೇ ಆರೋಪಿ ಸ್ಥಾನದಲ್ಲಿ ನಿಂತ್ಕೊಳ್ತಾನೆ ಅಂದ್ರೆ ಏನರ್ಥ? ಅಲ್ಲಿ ಏನಾಯ್ತು ಅದರ ನಡುವೆ, ಯಾಕೆ ಹೀಗೆ ಮಾಡ್ದ? ಸಹಜವಾಗಿ ಎಲ್ಲರಲ್ಲೂ ಕೂಡ ಪ್ರಶ್ನೆ ಇದೆ. ಆ ಪ್ರಶ್ನೆಗೆ ಉತ್ತರ ಸಿಗಲೇಬೇಕು. ಉತ್ತರ ಸಿಕ್ಕಾಗ ಮಾತ್ರ ಈ ಪ್ರಕರಣಕ್ಕೊಂದು ತಾರ್ಕಿಕ ರೂಪ ಸಿಕ್ತು ಅಥವಾ ಒಂದು ಹಂತಕ್ಕೆ ಸತ್ಯ ಬಂತು, ಹೊರಗಡೆ ಬಂತು ಅಂತ ನಾವೆಲ್ಲರೂ ಕೂಡ ಅಂದ್ಕೊಳ್ಬಹುದು. ಉತ್ತರ ಸಿಗುವವರೆಗೂ ಕೂಡ ಆ ಪ್ರಶ್ನೆ ಪ್ರಶ್ನೆಯಾಗಿ ಉಳ್ಕೊಳ್ಳುತ್ತೆ, ಇನ್ನೊಂದಷ್ಟು ಅನುಮಾನಗಳು ಕೂಡ ಹಾಗೆ ಉಳ್ಕೊಳ್ಳುತ್ತೆ. ಇನ್ನು SIT ಅಧಿಕಾರಿಗಳು ಮುಂದೆ ಏನು ಮಾಡ್ತಾರೆ ಅಂತ ಆ ವಿಚಾರವನ್ನು ಗಮನಿಸ್ತಾ ಹೋಗೋದಾದ್ರೆ, ಇಲ್ಲಿಯವರೆಗೆ SIT ಅಧಿಕಾರಿಗಳು ಒಂದು ಹಂತದ ತನಿಖೆಯನ್ನ ಮಾಡಿದ್ದಾರೆ. ಆ ತನಿಖೆಯಿಂದ ಏನು ಕಂಡುಕೊಂಡಿದ್ದಾರೆ ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಮಾಧ್ಯಮಗಳಲ್ಲಿ ವರದಿಯಾಗುತ್ತಿರುವ ಪ್ರಕಾರ ಷಡ್ಯಂತ್ರದ ಆಂಗಲ್ನಲ್ಲಿ ತನಿಖೆ ಮಾಡ್ತಿದ್ದಾರೆ ಅಂತ ಹೇಳಿ. ಈಗಾಗಲೇ SIT ರಚನೆಯಾಗಿ 3 ತಿಂಗಳ ಮೇಲಾಯಿತು. ಷಡ್ಯಂತ್ರದ ಆಂಗಲ್ನಲ್ಲಿ ಮಾತ್ರ ತನಿಖೆ ನಡೀತಾ ಇದ್ರೆ ಎಷ್ಟು ದಿನ ತೆಗೆದುಕೊಳ್ಳುತ್ತಾ ಅದಂತೂ ಅರ್ಥ ಆಗ್ತಾ ಇಲ್ಲ, ಒಂದು ವಿಚಾರ. ಮತ್ತೊಂದು, ಈಗಾಗಲೇ ಸಿಗ್ತಿರುವಂಥ ಒಂದಷ್ಟು ಮಾಹಿತಿಯ ಪ್ರಕಾರ ಈಗ ಒಂದು ಸ್ಟೇಟಸ್ ರಿಪೋರ್ಟ್ ಅನ್ನು ಕೊಟ್ಟಿದ್ದಾರಲ್ಲ, ಇನ್ನೂ ನಮಗೆ ತನಿಖೆ ಮಾಡಬೇಕು ಅಂತ ಕಾಲಾವಕಾಶವನ್ನು ಕೋರಿದ್ದಾರಲ್ಲ, ಆ ತನಿಖೆ ಯಾವ್ದ್ಯಾವ್ದು ಅಂತ ಗಮನಿಸ್ತಾ ಹೋಗೋದಾದ್ರೆ ಈ ಅಸಹಜ ಸಾವುಗಳಿಗೆ ಸಂಬಂಧಪಟ್ಟ ಹಾಗೆ, ಅದೇ ರೀತಿಯಾಗಿ ಹೋರಾಟಗಾರರು ಕೂಡ ಒಂದಷ್ಟು ದಾಖಲೆಗಳನ್ನು ಮುಂದಿಟ್ಟು ಈ ಪ್ರಶ್ನೆಗಳಿಗೆ ನಮಗೆ ಉತ್ತರ ಬೇಕು ಅಂತಲೂ ಕೂಡ ಕೇಳಿದ್ರು. ಈ ಲಾಡ್ಜ್ಗಳಲ್ಲಿ ಸಿಕ್ಕಂಥ ದೇಹವನ್ನ ಅಪರಿಚಿತ ಶವ ಅಂತ ತೋರಿಸಲಾಗಿತ್ತು. ಬೆಳಗ್ಗೆ ಸಿಕ್ಕಂಥ ಶವವನ್ನ ಸಂಜೆ ದಫನ್ ಮಾಡಲಾಗಿದೆ, ಯಾರು ಕೂಡ ಅವ್ರ ಕಡೆಯವ್ರು ಪತ್ತೆ ಆಗಿಲ್ಲ ಎನ್ನುವಂಥ ರೀತಿಯಲ್ಲಿ ಈ ರೀತಿ ಒಂದಷ್ಟು ಪ್ರಶ್ನೆಗಳನ್ನು ಮುಂದಿಟ್ಟಿದ್ರಲ್ಲ, ಆ ಪ್ರಶ್ನೆಗಳಿಗೂ ಕೂಡ SIT ಅಧಿಕಾರಿಗಳು ಉತ್ತರವನ್ನು ಕಂಡುಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತಾ ಹೋಗಬಹುದು. ಜೊತೆಗೆ ಬಂಗ್ಲೆಗುಡ್ಡೆಯಲ್ಲಿ ಒಂದಷ್ಟು ಅಸ್ಥಿಪಂಜರಗಳೆಲ್ಲವೂ ಕೂಡ ಸಿಕ್ಕಿತ್ತು. ಅದಕ್ಕೆ ಸಂಬಂಧಪಟ್ಟಾಗ FSL report ಅದೆಲ್ಲವೂ ಕೂಡ ಬರೋದು ಬಾಕಿ ಇದೆಯಂತೆ. ಹೀಗಾಗಿ ಆ ಅಸ್ಥಿಪಂಜರಗಳಿಗೆ ಸಂಬಂಧಪಟ್ಟಾಗಿರುವಂತಹ ಪ್ರಶ್ನೆಗೂ ಕೂಡ ಉತ್ತರ ಸಿಗಬೇಕು. ಈಗಾಗಲೇ ಮಹಿಳಾ ಆಯೋಗ ಕೂಡ ಅದೇ ಪ್ರಶ್ನೆಯನ್ನ ಮುಂದಿಟ್ಟು ಪತ್ರವನ್ನು ಬರೆದಿತ್ತು SIT ಅಧಿಕಾರಿಗಳಿಗೆ, ನಮಗೊಂದು ವರದಿ ಬೇಕು ಎನ್ನುವಂಥ ರೀತಿಯಲ್ಲಿ. ಹೀಗಾಗಿ SIT ಅಧಿಕಾರಿಗಳು ಮುಂದಿನ ದಿನಗಳಲ್ಲಿ ಆ ಅಸಹಜ ಸಾವುಗಳ ಆಂಗಲ್ಗೆ ಸಂಬಂಧಪಟ್ಟ ತನಿಖೆಯನ್ನು ಮುಂದುವರಿಸ್ತಾರೆ ಎನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಒಟ್ಟಾರೆಯಾಗಿ ಸದ್ಯಕ್ಕಂತೂ ಪ್ರಕರಣ ತಾರ್ಕಿಕ ಅಂತ್ಯವನ್ನ ಕಾಣುವ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಇನ್ನೊಂದಷ್ಟು ದಿನಗಳ ಕಾಲ ಹೀಗೆ ಮುಂದೆ ಹೋಗಬಹುದು. ಅಂತಿಮ ಚಾರ್ಜ್ ಶೀಟ್ ಸಲ್ಲಿಕೆಯನ್ನು ಮಾಡೋದಕ್ಕೆ ಇನ್ನೊಂದಷ್ಟು ಟೈಮ್ ತೆಗೆದುಕೊಳ್ಳಬಹುದು. ಆಗಷ್ಟೇ ಒಂದಷ್ಟು ಉತ್ತರಗಳು ಸಿಗೋದಕ್ಕೆ ಸಾಧ್ಯ. ಜೊತೆಗೆ ಇನ್ನೊಂದು ಅಧಿಕೃತ ಮಾಹಿತಿ ಅಂದ್ರೆ, ಈ ಬೆಳಗಾವಿ ಅಧಿವೇಶನದ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಅಧಿವೇಶನದಲ್ಲಿ ಈ ಪ್ರಶ್ನೆಗೆ ಉತ್ತರವನ್ನು ಕೊಡುತ್ತೆ. ವರದಿಯಲ್ಲಿ ಏನಿದೆ ಎನ್ನುವಂಥ ವಿಚಾರವನ್ನು ಕೂಡ ಸದನದಲ್ಲಿ ಹಂಚಿಕೊಳ್ಳುತ್ತೆ. ಆಗ ಒಂದಷ್ಟು ಮಾಹಿತಿಗಳೆಲ್ಲವೂ ಕೂಡ ಸಿಗಬಹುದು. ಒಂದಲ್ಲ ಒಂದು ದಿನ ನಿಜವಾದಂಥ ಅಸಲಿ ಸತ್ಯ ಏನು ಹೊರಗಡೆ ಬರಲೇಬೇಕು, ಬಂದೇ ಬರುತ್ತೆ. ಆದರೆ ಒಂದಷ್ಟು ಟೈಮ್ ತಗೊಳ್ಬಹುದು. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.